ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA ಕಡೆಯಿಂದ ಈಗ ಆಲ್ರೆಡಿ KAS call for ಆಗಿದೆ ಅಲ್ವಾ, ತಹಶೀಲ್ದಾರ್, DYSP. ಅದೇ ರೀತಿಯಾದ ಈಗ ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಕೌಂಟೆಂಟ್ ಅಂತ ಗೊತ್ತಿರ್ಬೋದು ನಿಮಗೆ. ಸೊ ನಿಮ್ಮ ಊರ ಕಡೆ ಎಲ್ಲ ಇರ್ತಾರಲ್ವ, ಆ ಒಂದು ಹುದ್ದೆಗೆ ಕಾಲ್ಫರ್ ಮಾಡಿದ್ದಾರೆ. ಇಲ್ಲಿ 1000 ವೇಕೆನ್ಸಿಗೆ ಕಾಲ್ಫರ್ ಮಾಡಿದ್ದಾರೆ. ಇಷ್ಟು ದಿನ ಇದಕ್ಕೆ ಎಕ್ಸಾಮ್ ನಡೆಸ್ತಿದ್ದಿಲ್ಲ. PUನಲ್ಲಿ ಏನು ಮಾರ್ಕ್ಸ್ ತೊಗೊಂಡಿರ್ತಾರೋ ಅದು ಕ್ಯಾಟಗರಿ ರಿಸರ್ವೇಷನನ್ನು ಮೆರಿಟ್ ತೊಗೊಂಡು ಸೆಲೆಕ್ಟ್ ಮಾಡ್ಕೊಳ್ತಿದ್ರು. ಈಗ ಇದಕ್ಕೂ ಎಕ್ಸಾಮ್ ನಡೆಸ್ತಾ ಇದ್ದಾರೆ. 21,400 ರೂಪಾಯಿಂದ 42,000 ಪ್ರತಿ ತಿಂಗಳು ಸಿಗುತ್ತೆ. PUC pass ಆದಂಥವ್ರು ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ಸನ್ನು ಹಾಕಬೇಕು, ಅಥವಾ ತತ್ಸಮಾನ ವಿದ್ಯಾರ್ಹತೆ ಅಂದರೆ JOC, ITI, diploma ಆದವರು. ಆದರೆ ಅವ್ರಿಗೆ ಒಂದು ಕಂಡೀಷನ್, NIOS certificate ಬೇಕು. ಏನು ಹಂಗಂದ್ರೆ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಇನ್ ಡೀಟೇಲ್ ನಾನು ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದೀನಿ. ಅದರ ಲಿಂಕ್ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ನೋಡ್ಕೊಳ್ಳಿ. ಸಾಮಾನ್ಯ ವರ್ಗದವರಿಗೆ 35 ಗರಿಷ್ಠ ವಯೋಮಿತಿ, ಪ್ರವರ್ಗ 2A, 2B, 3A, 3B ಅವರಿಗೆ 38, SC, ST ಅವರಿಗೆ 40 ವಯಸ್ಸು. ನೀವು ಸೈಬರ್ ಸೆಂಟ್ರು ಅಥವಾ ಯಾವುದಾದ್ರೂ ಒಂದು ನೀವು ಸೇವಾ ಕೇಂದ್ರಕ್ಕೆ ಹೋದ್ರೂ ನಿಮ್ಗೆ ಆನ್ಲೈನ್ ಅಪ್ಲಿಕೇಶನ್ಸನ್ನು ಹಾಕ್ಕೊಡ್ತಾರೆ. ಇದೇ ಮಾರ್ಚ್ 4ನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಶುರು ಆಗ್ತಾ ಇದೆ. ಲಾಸ್ಟ್ ಡೇಟ್ ಏಪ್ರಿಲ್ 3ನೇ ತಾರೀಕು. ಫೀಸ್ ಕಟ್ಟಲಿಕ್ಕೆ ಏಪ್ರಿಲ್ 6ನೇ ತಾರೀಕು ಲಾಸ್ಟ್ ಡೇಟು. SC, ST ಅವರಿಗೆ 500 ರೂಪಾಯಿ ಫೀಸು, ಉಳಿದವರಿಗೆಲ್ಲ 750 ರೂಪಾಯಿ. ಒಂದು ಸರಿ ಫೀಸ್ ಕಟ್ಟಿದರೆ ಸಿಗಲ್ಲ ನಿಮಗೆ. OMR ಶೀಟಲ್ಲೇ ನಿಮಗೆ ಎಕ್ಸಾಮನ್ನು ನಡೆಸ್ತಾರೆ. ಸೊ ಓಕೆನಾ? ಎಕ್ಸಾಮ್ ಯಾವ ಥರ ಇರುತ್ತೆ, ಪ್ಯಾಟ್ರನ್, ಕಡ್ಡಾಯ ಕನ್ನಡ, ಕಂಪಲ್ಸರಿ ಎಕ್ಸಾಮ್ ಎಲ್ಲದರ ಡಿಟೇಲ್ ಆಗಿ ನಿಮ್ಗೆ ಈ PDF ಅಲ್ಲಿ ಸಿಕ್ಬಿಡುತ್ತೆ. ಕನ್ನಡದಲ್ಲಿದೆ, ಸಂಪೂರ್ಣ ಓದ್ಕೊಳ್ಳಿ ಇಂಟ್ರೆಸ್ಟ್ ಇರೋರು. ಸೊ ಒಂದ್ಸರಿ ಟ್ರೈ ಮಾಡಿ. ಯಾರ್ಯಾರ ಲಕ್ಕಲ್ಲಿ ಏನೇನಿರುತ್ತೋ ಗೊತ್ತಿಲ್ಲ. ಇದರ notification PDF comment box.